ಮೇಡಮ್, ಅವ್ವನಿ ಸಾಯಬಾರದಿತ್ತು ಕಥಾ ಸಂಕಲನ ನಾನ್ ಬರ್ದಿರ್ತಕ್ಕಂಥದ್ದು. ಸ್ನೇಹ ಬುಕ್ ಹೌಸ್ ಅವರು ಇದನ್ನ ಪಬ್ಲಿಷ್ ಮಾಡಿದ್ದಾರೆ. ಗೌತಮ್ ಅರಳಿ ಸರ್ ಹತ್ತು ಪ್ರತಿಗಳನ್ನ ಖರೀದಿ ಮಾಡಿ ತಮ್ಮ ಸಾಹಿತ್ಯದ ಒಂದು ಆಸಕ್ತಿಯನ್ನ ತೋರಿಸ್ತಾ ಇದ್ದಾರೆ. ಇದೇ ರೀತಿ ಬೀದರಿನ ಸಮಸ್ತ ಎಲ್ಲ ಬಾಂಧವರು, ಸಾಹಿತ್ಯ ಆಸಕ್ತರು ಬಂದು ಈ ಸ್ನೇಹ ಬುಕ್ ಹೌಸ್ ಹತ್ರ ಬಂದು ನನ್ನ ಪುಸ್ತಕವನ್ನ, ಜೊತೆಗೆ ಇಲ್ಲಿ ಬರೆದಿರ್ತಕ್ಕಂಥ ಬೇರೆ ಬೇರೆ ಸಾಹಿತಿಗಳು ಬರೆದಿರ್ತಕ್ಕಂಥ ಅನೇಕ ಪುಸ್ತಕಗಳಿದೆ, ಅದೆಲ್ಲವನ್ನ ಖರೀದಿ ಮಾಡಿ ತಮ್ಮ ಸಾಹಿತ್ಯದ ಒಂದು ಅಭಿಮಾನವನ್ನ ಮೆರಿಬೇಕು ಅಂತ ಕೇಳ್ತೇನೆ. ಮತ್ತು ಮಕ್ಕಳಿಗೆ ಮತ್ತು ಹಿರಿಯರಿಗೆ ಈಗ ಪುಸ್ತಕವನ್ನ ಓದಿಸ್ಬೇಕು. ಯಾಕಂದ್ರೆ ಎಲ್ರು ಹಿರಿಯರೆಲ್ಲರೂ ಮಾನಸಿಕ ಒಂದು ನೆಮ್ಮದಿಯನ್ನ ಕಳ್ಕೊಂಡಿರ್ತಕ್ಕಂಥ ದಿನಮಾನಗಳು ಇದು. ಇನ್ನ ಕಿರಿಯರಂತೂ ಮೊಬೈಲ್ ನಲ್ಲಿ ಮುಳುಗೋಗಿರ್ತಕ್ಕಂಥ ದಿನಗಳು. ಹಾಗಾಗಿ ಪುಸ್ತಕವನ್ನ ಖರೀದಿ ಮಾಡಿ ಪುಸ್ತಕದ ಓದಿನ ಹುಚ್ಚನ್ನ ಹಚ್ಚಿಸಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಧನ್ಯವಾದಗಳು.
ಸೊ ನಾನಿವತ್ತು ಈ ಬೀದರ್ ಜಿಲ್ಲೆಯಲ್ಲಿ ನಡೀತಕ್ಕಂಥ ರಾಜ್ಯ ಮಟ್ಟದ ಪುಸ್ತಕ ಸಂತೆಯಲ್ಲಿ ಬಂದಿದ್ದೀನಿ. ಆ, ಇಷ್ಟೊಂದು ವೆರೈಟೀಸ್ ಆಫ್ ಬುಕ್ಸ್ ಬುಕ್ಸ್ಗಳನ್ನ ನೋಡ್ತಕ್ಕಂಥದ್ದು ಒಂದೇ ಸ್ಥಳದಲ್ಲಿ ನೋಡ್ತಕ್ಕಂಥ ಅವಕಾಶ ನಮ್ಮ ಬೀದರ್ನವ್ರಿಗೆ ಸಿಕ್ಕಿದೆ. ಬಹಳ ಸಂತೋಷ. ನಾನು ನಮ್ಮ ಬೀದರ್ ಜಿಲ್ಲೆಯವರಾದಂತಹ ಆ, ಶ್ರೀಮತಿ ಪಾರ್ವತಿ ಸೋನಾರೆ ಮೇಡಮ್ ಅವರು ಬರೆದಂಥ ಅವ್ವ ನೀ ಸಾಯಬಾರದಿತ್ತು ಅಂತಕ್ಕಂಥ ಪುಸ್ತಕವನ್ನ ಹತ್ತು ಪ್ರತಿಯನ್ನು ಖರೀದಿಸಿ ನಾನು ನನ್ನ ಪರಿಚಯಸ್ಥರಿಗೆ ಕೊಡಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ಯಾಕಂದರೆ ಇದರಿಂದ ಪುಸ್ತಕಗಳನ್ನ ಓದಂಥ ಹವ್ಯಾಸ ಹೆಚ್ಚಾಗ್ತದೆ. ಮಕ್ಕಳಲ್ಲಿ ಮೊಬೈಲ್ ಗೀಳನ್ನು ಬಿಟ್ಟು ಪುಸ್ತಕ ಓದಂಥ ಹವ್ಯಾಸ ಹೆಚ್ಚಾಗಲಿ ಅಂತ ಹೇಳ್ಬಿಟ್ಟು ನಾನು ಶುಭ ಹಾರೈಸಿ ಈ ಪುಸ್ತಕಗಳನ್ನ ಖರೀದಿ ಮಾಡ್ತಾ ಇದ್ದೀನಿ.
ಪುಸ್ತಕ ಸಂತೆ ಬೀದರ್ನಲ್ಲಿ ಜರುಗ್ತಿರ್ತಕ್ಕಂಥ ಹೆಮ್ಮೆಯ ಸಂಗತಿ. ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಪುಸ್ತಕಗಳು ನಮ್ಮ ನಾಡಿನ ಪ್ರತಿಬಿಂಬಗಳು, ನಮ್ಮ ಸಂಸ್ಕೃತಿಯನ್ನ ನಮ್ಗೆ ತೋರಿಸ್ತಕ್ಕಂಥ ಪ್ರಮುಖವಾದ ಕೆಲಸಗಳು ಪುಸ್ತಕಗಳನ್ನು ಮಾಡ್ತವೆ. ಹಾಗಾಗಿ ಇತ್ತೀಚಲಾಗಿ ವಾಟ್ಸಪ್ ಬಂದು ನಮ್ಮ ಓದುವ ಸಂಸ್ಕೃತಿ ಕಡಿಮೆ ಆಗಿದೆ. ಆದ್ರೆ ನಾವೆಲ್ಲ ಹಳೆ ತಲೆಮಾರಿನವರು ಪುಸ್ತಕಗಳನ್ನು ಓದಲೇಬೇಕು, ಯುವ ಪೀಳಿಗೆಗೆ ಓದಿಸ್ಬೇಕಾಗಿದೆ. ಆಮೇಲೆ ಪಾರ್ವತಿ ಸೋನಾರ್ ಅವ್ರು ನಾನು ಬಾಲ್ಯದಿಂದ ನೋಡ್ತೀನಿ ಅವ್ರಿಗೆ ನಾನು. ಅವರು ಅವ್ರ ತಂಗಿದರು ನಮ್ಮ ವಿದ್ಯಾರ್ಥಿಗಳಾಗಿದ್ರು, ಇವರು ಬೇರೆ ಕಡೆಗೆ ಓದ್ತಿದ್ರು. ಹುಮ್ನಾಬಾದಲ್ಲಿ ಅವರೆಲ್ಲ ಬಾಲ್ಯ ಕಳೆದಿದ್ದಾರೆ.
ಹೌದು.
ಹಾಗಾಗಿ ಅವರ ಪುಸ್ತಕ ಬಂತು, ಆಮೇಲೆ ಅವರಿಗೆ ಕೆಲವು ಬಹುಮಾನಗಳು ಬಂದು ಹಾಕೊಡ್ ತುಂಬಾ ಖುಷಿಯಾಗಿದೆ.
ಸ್ನೇಹ ಬುಕ್ ಹೌಸ್ ಗೌತಮ್ ಅರಳಿ ಸರ್, ನಾನು ಎಲ್ಲರೂ ಇದ್ದೇವೆ ನ್ಯೂಸ್ ಮಾಡ್ಲಕ್ಕ.
ಅದಕ್ಕಾಗಿ ನಂಗೆ ಹೆಮ್ಮೆ ಅನಿಸ್ತದೆ ಬೀದರ್ನಲ್ಲಿ ಈ ಪುಸ್ತಕ ಸಂತೆ ಅಂತಕ್ಕಂಥ ಒಂದು ಕಾರ್ಯಕ್ರಮ ಆಯೋಜಕರು ಹಮ್ಮಿಕೊಂಡಿದ್ದು ಎಲ್ಲರಿಗೆ ಜ್ಞಾನ ಪ್ರಸಾರ ಮಾಡ್ಲಿಕ್ಕೆ ಇದೊಂದು ಉತ್ತಮವಾಗಿರ್ತಕ್ಕಂಥ ವೇದಿಕೆ ಆಗಿದೆ ಅಂತ ಹೇಳಕ್ ಬಯಸ್ತೀನಿ.
ಹಾ, ಒಂದ್ ಮಿನಿಟ್. ನೀವು ಎಲ್ಲಿಂದ? ಹಾ, ಬರ್ರಿ ಬರ್ರಿ.
ನಾನು ಡಾಕ್ಟರ್ ಟಿ ಆರ್ ದೊಡ್ಡೆ, ನಿವೃತ್ತ ಬಿ ಒ ಬೀದರ್.
ಇಲ್ಲಿ ಸ್ನೇಹ ಬುಕ್ ಹೌಸ್ ಇದ್ದೀವಿ ನೋಡಿ, ಹಿಂಗೆ ಬರ್ರಿ ಒಳಗೆ ಒಳಗೆ.
ಈಗ ನಾನು ಖರೀದಿ ಮಾಡಿದ್ದು ಒಂದು ವೇಳೆ
ಹಾ, ಓಕೆ ಓಕೆ
ಇದು ವಿಕ್ರಮ್ ಇಸಾಜಿ ಅವ್ರದ್ದು ಆ ಪುಸ್ತಕ ಖರೀದಿ ಮಾಡಿದ್ದೀನಿ. ಈಗ ರೌಂಡ್ ಮಾಡ್ತಾ ಇದ್ದೀನಿ, ಎಷ್ಟಾಯ್ತು ಸಾಧ್ಯ ಆದಷ್ಟು ಅದನ್ನು ಖರೀದಿ ಮಾಡ್ಕೊಳ್ತೀನಿ.
ಸರ್, ನನ್ನ ಪುಸ್ತಕ ಖರೀದಿ ಮಾಡ್ಲೇಬೇಕು.
ಖಂಡಿತ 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 ಮಾಡ್ತೀನಮ್ಮ.
ನಮಸ್ಕಾರ. ಇಂದು ಬೀದರ್ನಲ್ಲಿ ರಾಜ್ಯ ಮಟ್ಟದ ಒಂದು ಪುಸ್ತಕ ಸಂತೆ ಅಂತ ಕಾರ್ಯಕ್ರಮ ಜರುಗಿಸಿದ್ದಾರೆ.
ಸಾಧ್ಯ ಆದ್ರೆ, ಯಾಕಂದ್ರೆ ಇನ್ನು ಟೂ ಡೇಸ್ ಟೂ ಡೇಸ್.
ಇದು ಹೇಗೆ ಅಂತಂದ್ರೆ ವಾಟ್ಸಪ್ ಮತ್ತು ಫೇಸ್ಬುಕ್ ಇಂಥ ಒಂದು ಸಂದರ್ಭದಲ್ಲಿ ಈ ಪುಸ್ತಕ ಮೇಳ ಜರುಗಿರೋದು ತುಂಬಾ ಸಂತೋಷದ ವಿಷಯ. ಆಮೇಲೆ ಇದು ಇಂಥ ಕಾರ್ಯಕ್ರಮಗಳು ಮಾಡ್ತಾ ಇರೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ಆ, ಓದಾಗ ಅನುಕೂಲ ಆಗ್ತದೆ ಅಂತಕ್ಕಂಥ ವಿಚಾರವನ್ನ ನನಗೆ ತುಂಬಾ ಹಿಡಿಸಿದೆ. ನಾನು ಈ ಪುಸ್ತಕ ಮೇಳದಲ್ಲಿ ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಮತ್ತು ಆ, ಜೀವನ ಧ್ಯೇಯ ಅಂತ ಮ- ಅಂತಕ್ಕಂಥ ಪುಸ್ತಕನ ಪರ್ ಖರೀದಿ ಮಾಡಿದ್ದೇನೆ. ಬೀದರ್ನ ಜನ ಇದೊಂದು ಸುವರ್ಣಾವಕಾಶ ಅಂತ ನಾನು ಭಾವಿಸ್ತೇನೆ. ಯಾರು ಓದುಗರಿದ್ದಾರೆ ಅವರೆಲ್ಲರೂ ಈ ಪುಸ್ತಕ ಸಂತೆ ಮೇಳಗೆ ಬರಬೇಕು, ಪುಸ್ತಕಗಳನ್ನ ಖರೀದಿ ಮಾಡ್ಬೇಕಂತ ಹೇಳಿ ನನ್ನ ಒಂದೆರಡು ಮಾತು ಮುಗಿಸ್ತೇನೆ. ನಾನು ತುಳಸಿರಾಮ್ ಇಲಾಖೆ ಸಹಾಯಕ ನಿರ್ದೇಶಕ, ಕೃಷಿ ಮಾರಾಟ ಇಲಾಖೆ, ಬೀದರ್, ನಿವೃತ್ತ.